ಪೂಜ್ಯ ತಂದೆಯವರ ಮಗನಾದ ಪೂಜ್ಯನೇ, ಕರೋನಾದಾಗ ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ. ಸುಮ್ಮನೆ ಡೊಂಗಿ ಮಾಡಿ ನಾಟಕ ಮಾಡಿ ಈ ಕಡೆ ಶಕುನಿ ಇದ್ದಂಗೆ ಅದಾರ ಅವ್ರು.
ಬಿಜೆಪಿಯ ಆಂತರಿಕ ಕಲಹಗಳು ಬಹಳ ಜೋರಾಗಿ ಬಿಟ್ಟಿದೆ. Yatnal ರವರ ಆಕ್ರೋಶಭರಿತವಾದ ಮಾತುಗಳನ್ನು ನೀವಂತೂ ಕೇಳಿಯೇ ಇರುತ್ತೀರಾ. ಬಿಜೆಪಿಗೆ Yatnal ರವರು ಬಿಸಿ ತುಪ್ಪದಂತೆ ಆಗಿದ್ದಾರೆ. ಒಂದು ಕಡೆ ಉಗಿಯಲೂ ಆಗುತ್ತಿಲ್ಲ, ಇನ್ನೊಂದು ಕಡೆ ನುಂಗಲೂ ಆಗ್ತಿಲ್ಲ. ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಬಿಜೆಪಿಯಲ್ಲಿ ಎರಡು ಬಣಗಳು ಹುಟ್ಟಿಕೊಂಡಿದೆ. ಇದರ ಬಗ್ಗೆ ಈ ಹಿಂದೆ ವಿಡಿಯೋ ಮಾಡಿದ್ದೆವು. ಹಾಗೇನೆ ವಿಶ್ವಾಸವಿತ್ತು ಈ ಜಗಳ ತಣ್ಣಗಾಗಬಹುದೆಂದು. ಆದರೆ ಸದ್ಯ Yatnal ರವರಿಗೆ ಕನಸಲ್ಲಿಯೂ ಕೂಡ ಬಿ ಎಸ್ ವೈ ಹಾಗೂ ವಿಜಯೇಂದ್ರರವರು ಬರುತ್ತಿರುವಂತೆ ಕಾಣ್ತಾ ಇದೆ. ಬಂಧುಗಳೇ, ಒಂದು ಕಡೆಯಲ್ಲಿ ಬಿಜೆಪಿ ಊಹಿಸಿಯೂ ಇರದಂತಹ ಆರೋಪಗಳನ್ನು ಕಳೆದ ಹಲವಾರು ದಿನಗಳಿಂದ Yatnal ರವರು ಮಾಡುತ್ತಾ ಬರುತ್ತಿದ್ದಾರೆ. ಆದರೆ ನಿನ್ನೆ ಮಾಡಿದಂತಹ ನಲವತ್ತು ಸಾವಿರ ಕೋಟಿ ಭ್ರಷ್ಟಾಚಾರದ ಆರೋಪ ಮಾತ್ರ ಬಿಜೆಪಿ ಪಾಳ್ಯಕ್ಕೆ ಬೆಂಕಿ ಇಟ್ಟಂತಾಗಿದೆ. ಹೌದು, ಕೊರೋನಾ ಜನರನ್ನು ಯಾವ ರೀತಿ ಪೀಡಿಸಿತ್ತು ಅಂತ ನಿಮಗೂ ಗೊತ್ತೇ ಇದೆ. ಶವಗಳು ಅನಾಥವಾಗಿತ್ತು, ಕೋವಿಡ್ ಜನರನ್ನು ಹಿಂಡಿ ಹಿಪ್ಪೆ ಮಾಡಿತ್ತು. ಸ್ನೇಹಿತರೆ, ಒಂದು ಕಡೆಯಲ್ಲಿ ಮೋದಿ ಆಡಳಿತದ ಚುಕ್ಕಾಣಿ ಹಿಡಿದ ನಂತರ ಯಾವುದೇ ಭ್ರಷ್ಟಾಚಾರಕ್ಕೆ ಬಿಜೆಪಿ ನಾಯಕರು ಆಸ್ಪದ ಕೊಡುತ್ತಿರಲಿಲ್ಲ ಅನ್ನುವ ಮಾತಿಗೆ ಸದ್ಯ Yatnal ರವರು ಬರೆ ಎಳೆದಿದ್ದಾರೆ. ಒಂದು ಕಡೆಯಲ್ಲಿ ಮೋದಿಯವರ ಆಡಳಿತ ಭ್ರಷ್ಟಾಚಾರ ಮುಕ್ತ ಹಾಗೂ ಮೋದಿಯವರು ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕ್ತಾ ಇರಲಿಲ್ಲ ಅನ್ನೋದು ಮಾತ್ರ ಸತ್ಯ. ಬಂಧುಗಳೇ, ನೀವೆಲ್ಲ ಅಂದುಕೊಂಡಂತೆ Yatnal ರವರ ಮುನಿಸು ಕೇವಲ ಬಿಜೆಪಿ ರಾಜ್ಯಾಧ್ಯಕ್ಷ ಅಥವಾ ವಿರೋಧ ಪಕ್ಷದ ನಾಯಕನಾಗದೇ ಇದ್ದದ್ದರಿಂದ ಖಂಡಿತವಾಗ್ಲೂ ಅಲ್ಲ. ಇದು ಒಂದು ರೀತಿಯ ಹಾವು ಮುಂಗುಸಿಯ ದ್ವೇಷದಂತೆ ಈ ಹಿಂದಿನಿಂದಲೇ ಇತ್ತು. Yatnal ರವರಿಗೆ ಹಿಂದಿನಿಂದಲೇ ಬಿ ಎಸ್ ವೈ ರವರನ್ನ ಕಂಡರೆ ಆಗುತ್ತಿರಲಿಲ್ಲ ಅನ್ನುವ ವಿಚಾರ ಬಹುಶಃ ನಿಮಗೆ ಗೊತ್ತಿರದೇ ಇರಬಹುದು. ಬಂಧುಗಳೇ, high command B S Y ಹಾಗೂ ಅವರ ಕಟ್ಟಾಳುಗಳ ಪಟ್ಟಿಗೆ ಸೀಲ್ ಹೊಡೆದ ಕಾರಣ ಈ ಕೋಲಾಹಲ ಎದ್ದಿದ್ದು ಮಾತ್ರ ಸತ್ಯ. ಚುನಾವಣೆಗೂ ಮುನ್ನ ಬಿ ಎಲ್ ಸಂತೋಷ್ ರವರಿಗೆ ಬಿಜೆಪಿಯ ಸಂಪೂರ್ಣ ಅಧಿಕಾರವನ್ನು ನೀಡಲಾಗಿತ್ತು. ಆದರೆ ರಿಸಲ್ಟ್ ಏನು ಅಂತ ಚುನಾವಣೆಯಲ್ಲಿ ಜನ ಕೊಟ್ಟಿದ್ರು. ಸ್ನೇಹಿತರೆ, Yatnal ರವರು ಮಾಡಿರುವ ಆರೋಪದ ಗಂಭೀರತೆ ಹೇಗಿದೆ ಅಂದ್ರೆ, ಕಾಂಗ್ರೆಸ್ನ ಸಿದ್ದರಾಮಯ್ಯ ಕೂಡ Yatnal ರವರ ಮಾತನ್ನ ಹಿಡಿದುಕೊಂಡು ಹೀಯಾಳಿಸಿ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. Yatnal ರವರು ಅತ್ಯಂತ ಕಟುವಾಗಿ ಹೇಳಿರುವ ಆರೋಪದ ಮೂಲ ಕುಟುಂಬ ರಾಜಕಾರಣ. ಆದರೆ ಬಹುಶಃ ತಮ್ಮನ್ನ ಬೆಳೆಸಿದ ತಮ್ಮ ಪಕ್ಷದ ವಿರುದ್ಧ ಮಾತನಾಡಿದರೆ ಶೋಭೆ ತರುವಂಥ ವಿಚಾರವಂತೂ ಖಂಡಿತವಾಗಿಯೂ ಅಲ್ಲ. ನಲವತ್ತು ಸಾವಿರ ಕೋಟಿ ಭ್ರಷ್ಟಾಚಾರದ ಆರೋಪದ ಬಗ್ಗೆ ಬಿ ಎಸ್ ವೈ ರವರು ಹೇಗೆ ಉತ್ತರ ಕೊಡುತ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಹಾಗೇನೆ ಈ ಆಂತರಿಕ ಕಲಹ ಅಂತ ಬಂದಾಗ ಬಹುಪಾಲು ಜನರು ಅತ್ತ ಕಡೆಯೂ ಅಲ್ಲ ಇತ್ತ ಕಡೆಯೂ ಅಲ್ಲ ಅಂತ ಆಗಿಬಿಡುತ್ತಾರೆ. ಮಿತ್ರರೇ, ಕೊರೋನಾ ಮಾರಿ ಅಂತ ಏನು ಬಂತೋ ಅದು ಜಗತ್ತಿನ ಆರ್ಥಿಕ ಮತ್ತು ಸಾಮಾಜಿಕ ಬದುಕನ್ನು ನಲುಗಿಸಿಬಿಟ್ಟಿತು. ಅಮೆರಿಕ, ಚೈನಾ ಮುಂತಾದ ರಾಷ್ಟ್ರಗಳು ಕೂಡ ಮಂಡಿಯೂರಿ ಬಿಟ್ಟಿತ್ತು. ಆದರೆ ಭಾರತ ಮಾತ್ರ ಇದರ ಮುಂದೆ ಮಂಡಿಯೂರದೆ ಬಂದಿದ್ದು ಬರಲಿ ಅಂತ ವ್ಯಾಕ್ಸಿನ್ ಅನ್ನು ಪ್ರತಿ ಮನೆಗೂ ತಲುಪಿಸಿ ಕೊರೋನಾವನ್ನು ಎದುರಿಸಿತ್ತು. ಇದರ ಕ್ರೆಡಿಟ್ ಅಂತ ಏನಿದೆ ನೋಡಿ, ಅದು ಮಾತ್ರ ಪ್ರಧಾನಿ ಮೋದಿ ಅವರಿಗೆ ಸಲ್ಲಬೇಕು. ಹಾಗೇನೆ ಹೈಕಮಾಂಡ್ ಸದ್ಯ ಕರ್ನಾಟಕದ ಬಗ್ಗೆ ಅಷ್ಟೊಂದು ಗಮನ ವಹಿಸದೇ ಇರಲು ಕಾರಣ ಬಿಜೆಪಿಯ ರಾಜ್ಯದ ನಾಯಕರುಗಳ ಒಳಜಗಳ ಮತ್ತು ಯಾವುದೇ ವಿಚಾರವನ್ನು ಗಂಭೀರತೆಯ ದೃಷ್ಟಿಯಿಂದ ನೋಡದೇ ಇರುವುದು. ಸದ್ಯ ಈಗ ದಿಕ್ಕು ದೆಸೆ ಇಲ್ಲದ ಬಿಜೆಪಿಯಲ್ಲಿ ಅಧಿಕಾರದ ಹುಚ್ಚಾಟ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ಅತಿರೇಕದ ಜಗಳ ಬಿಜೆಪಿಯ ಪತನಕ್ಕೂ ಕಾರಣವಾಗಬಹುದು ಅನ್ನುವ ಭಾವನೆ ಜನರಲ್ಲಿ ಎದ್ದು ಬಿಟ್ಟಿದೆ. ಒಂದು ಕಡೆ ಜನ ಸೌಕರ್ಯಗಳಿಂದ ವಂಚಿತರಾಗುತ್ತಿದ್ದಾರೆ, ಕೆಲವೊಂದು ಬುದ್ಧಿವಂತರು ಈ ರಾಜಕೀಯದ ಸಹವಾಸವೇ ಬೇಡ ಅಂತ ಕುಳಿತುಕೊಂಡಿದ್ದಾರೆ. ಬಿಜೆಪಿಯಲ್ಲಿ ಈ ಆಂತರಿಕ ಕಲಹ ಬಹುಶಃ ಸದ್ಯಕ್ಕೆ ಮುಗಿಯುವಂತೆ ಕಾಣುತ್ತಿಲ್ಲ. ಕಾರಣ ಬಸವನಗೌಡ ಪಾಟೀಲ್ರವರಿಗೆ ಜನ ಓಟು ಒತ್ತಿ ಒತ್ತಿ ಕಳುಹಿಸಿದರೂ ಕೂಡ ಹೈಕಮಾಂಡ್ ಗುರುತಿಸದೆ ಬಿಟ್ಟದ್ದು ಎಲ್ಲೋ ಒಂದು ಕಡೆ ತಪ್ಪು ಅನಿಸುತ್ತದೆ. ಇನ್ನು ಕುಟುಂಬ ರಾಜಕಾರಣದ ಬಗ್ಗೆ ಮೋದಿಯವರು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಗೆ ಪ್ರತಿ ಬಾರಿ ಟೀಕೆ ಮಾಡುತ್ತಾ ಇರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಕರ್ನಾಟಕದಲ್ಲಿ ಈ ಮಾತು ಹುಸಿಯಾಗಿದೆ. ಬಂಧುಗಳೇ, ವಿಜಯೇಂದ್ರರವರಿಗೆ ಐದರಿಂದ ಆರು ವರ್ಷಗಳ ಅನುಭವ ಮಾತ್ರ. ಆದರೆ Yatnal ಅನುಭವ ಹೆಚ್ಚಾಗಿಯೇ ಇದೆ. ಬಿ ಎಸ್ ವೈ ರವರ ಮಗನೆಂದು ರಾಜ್ಯಾಧ್ಯಕ್ಷರ ಪಟ್ಟವನ್ನ ಕಟ್ಟಿದರೂ ಕೂಡ ವಿಜಯೇಂದ್ರರವರು ಜನರಿಗೆ ಹೊಸ ಮುಖ. ಮೀಡಿಯಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಜನರ ಪ್ರತಿಕ್ರಿಯೆ ಗಮನಿಸಿದ್ರೆ ಬಹಳಷ್ಟು ಜನ Yatnal ಬೆಂಬಲಿಸುವಂತೆ ಇದೆ. ಮತ್ತೊಮ್ಮೆ ಜನರು Yatnal ಮಣೆ ಹಾಕಿದಂತೆ ಕಾಣ್ತಾ ಇದೆ. ಸದ್ಯ Yatnal ಪರವಾಗಿ ಯಾರೂ ಕೂಡ ಇಲ್ಲದೆ ಹೋದರೂ Yatnal ಮತದಾರ ಕೈ ಬಿಟ್ಟಂತೆ ಕಾಣ್ತಾ ಇಲ್ಲ. ಒಂದು ವೇಳೆ ಹೈಕಮಾಂಡ್ ಇವರ ಕಿವಿಯನ್ನ ಹಿಂಡದೆ ಹೋದರೆ ಎರಡೂ ಬಣಗಳು ಬಿಜೆಪಿಯನ್ನು ಜನರಿಂದ ದೂರ ಮಾಡುತ್ತದೆ. ಹಾಗೂ ಒಬ್ಬರ ಮೇಲೆ ಒಬ್ಬರು ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಾ ಹೋಗಿ ಕೊನೆಗೆ ತಾವೇ ಹಳ್ಳಕ್ಕೆ ಬೀಳುತ್ತಾರೆ. ಬಂಧುಗಳೇ, ಈ ಭ್ರಷ್ಟಾಚಾರದ ಆರೋಪ ಏನಿದೆ ಅದು ಸತ್ಯವೇ ಸುಳ್ಳೇ ಅನ್ನೋದು ಸದ್ಯ ಜನರ ಮನಸ್ಸಿನಲ್ಲಿ ಕೊಳೆಯುತ್ತಿರುವಂತಹ ಪ್ರಶ್ನೆ. ಸದ್ಯಕ್ಕೆ ನಮ್ಮಲ್ಲಿಯೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಅಂತೂ ಖಂಡಿತವಾಗಿಯೂ ಇಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇದರ ಬಗ್ಗೆ ವಿಡಿಯೋ ಮಾಡಿಯೇ ಮಾಡುತ್ತೇವೆ. ಸದ್ಯ ನಮ್ಮ ಜನ ಮಾತ್ರ ಈ ರಾಜಕಾರಣಿಗಳ ವಿಚಾರದಲ್ಲಿ ತಲೆಕೆಡಿಸಿಕೊಳ್ಳದೆ ಹೋಗುವುದೇ ಉತ್ತಮ. ಮಿತ್ರರೇ, ನೇರ ಮಾತಿನಿಂದಲೇ ಪ್ರಸಿದ್ಧಿ ಪಡೆದ Yatnal ಮಾಡಿರುವ ಆರೋಪ ಅಸಲಿಗೆ ಸತ್ಯವೇ ಅಥವಾ ಆಕ್ರೋಶಕ್ಕೆ ತುತ್ತಾಗಿ ಈ ಮಾತು ಬಂದಿದೆಯೇ? ಒಂದು ವೇಳೆ Yatnal ತಮ್ಮದೇ ಪಕ್ಷಕ್ಕೆ ನಾಂದಿ ಹಾಡುತ್ತಾ ಇದ್ದಾರಾ ಅಂತ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ನಡುವೆ ಒಂದು ಖುಷಿಯ ಸಂಗತಿ. ನಿನ್ನೆ ಸುಮಾರು ಎರಡು ಗಂಟೆಗೆ ನಮ್ಮ ಚಾನೆಲ್ಗೆ ನೂರು ಜನರ ಬೆಂಬಲ ಸಿಕ್ಕಿದೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.